ಓ ನನ್ನ ತಾಯವ್ವ, ಜಗಜನನಿ ನೀನವ್ವ, ಓ ನನ್ನ ತಾಯವ್ವ, ಜಗಜನನಿ ನೀನವ್ವ.
Hi hello, welcome back to my channel. ಹೆಂಗಿದ್ದೀರಿ friends? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ ರೀ. ಇವತ್ತು ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ಫ್ರೆಂಡ್ಸು. ಇವತ್ತು ನೋಡಿ ಬುಧವಾರ, ಇವತ್ತು 8 ಗಂಟೆಗೆ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಮಾಡ್ತೀನಪ್ಪ ಅಂತ ಹೇಳಿದೆ ಅಂದ್ರೆ ರಾಗಿ ರೊಟ್ಟೆ, ಹಾಗಲಕಾಯಿ ಪಲ್ಯ ಮತ್ತು ಹಸಿಮೆಣಸಿನ್ಕಾಯಿ ಚಟ್ನಿಯನ್ನು ಮಾಡ್ತೀನಿ. ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಬನ್ನಿ ಹಾಗಾದ್ರೆ ಅದಕ್ಕೆ ಏನೇನು ಐಟಮ್ಸ್ ಬೇಕಂತ ಹೇಳಿ ತೋರಿಸ್ತೀನಿ. ಎಲ್ಲರ ಮನೆಯಲ್ಲೂ ಮಾಡ್ತಾರೆ, ನಾನು ಕೂಡ ಸಿಂಪಲ್ಲಾಗಿ ಮಾಡಿದ್ದೀನಿ. ಯಾಕಂತಂದರೆ ನಮ್ಮ ಸೈಡು ಜೋಳದ ರೊಟ್ಟೆ, ರಾಗಿ ರೊಟ್ಟೆ, ಜೋಳದ ಮುದ್ದೆ, ರಾಗಿ ಮುದ್ದೆ ಈ ಥರ ಜಾಸ್ತಿ ಮಾಡ್ತೇವೆ ನಾವು ಉತ್ತರ ಕರ್ನಾಟಕದ ಸೈಡು. ಹಾಗಾಗಿ ಒಂದು ಮಧ್ಯಾಹ್ನದ ಊಟವನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ರೀ.
ನೋಡಿ ಫ್ರೆಂಡ್ಸು, ನಾನಿಲ್ಲಿ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ರಾಗಿ ಹಿಟ್ಟನ್ನು ಇವಾಗ ಸಾಣಿಸ್ತಾ ಇದ್ದೀನಿ. ಯಾಕಂದರೆ ಏನಾದರೂ ಸ್ವಲ್ಪ ಗಂಟುಗಳಿದೆ ಅಂದ್ರೆ ಈ ರೀತಿ ನಾವು ಜರಡಿಯನ್ನು ಮಾಡ್ಕೋಬೇಕು ಹಿಟ್ಟನ್ನು. ನೋಡಿ ಫ್ರೆಂಡ್ಸ್, ಇವಾಗ ಜರಡಿ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು, ಅಂದ್ರೆ ಜಿಗುಟನ್ನು ಹಾಕ್ಕೊಳ್ತಾವಲ್ಲ ಆ ಥರ ನೀರನ್ನು, ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ ನಾನು. ಪೂರ್ತಿ ಕುದಿಬೇಕ್ರಿ ಅದು. ಕುದ್ದಾದ್ಮ್ಯಾಕ ನಾವು ಈ ಥರ ಗುಂಡಿ ಮಾಡಿಕೊಂಡು ಈ ಥರ ಆ ಕುದ್ದಿದಂತಕ್ಕಂಥ ನೀರನ್ನು ಹಾಕ್ಕೊಂಡು ಜಿಗುಟನ್ನು ಮಾಡ್ಕೋಬೇಕು. ಇವಾಗ ನಾನು ಹಾಕ್ಕೊಂಡಿದ್ದ ಜಿಗುಟನ್ನು ನಾನು ಒಂದು ಚಮಚ ಮುಖಾಂತರ ಆ ಜಿಗುಟನ್ನು ಕಲಿಸ್ತಾ ಇದ್ದೇನೆ ರೀ. ತುಂಬ ಸುಡ್ತೈತಿ, ಯಾಕಂದ್ರೆ ಫುಲ್ ಬಿಸಿನೀರು ಹೊಯ್ದಾಡಿರ್ತೈತಿ. ಪೂರ್ತಿ ಜಿಗುಟಿದ್ರೆ ಚೆನ್ನಾಗಿ ಆಗ್ತಾವೆ ರೀ ರೊಟ್ಟಿ, ಇಲ್ಲಾಂದ್ರೆ ಒಂಥರ ಪಿಸ್ತಂಗೆ ಆಗಿಬಿಡ್ತಾವು. ಯಾಕಂದ್ರೆ ಇದು ರಾಗಿ ಹಿಟ್ಟು ಸ್ವಲ್ಪ ಜಿಗುಟು ಕಡಿಮೆ ಇರ್ತೈತಿ. ನೋಡಿ ಇವಾಗ ನಾನು ಅದನ್ನೇ ನಾತಿದ್ದೀನಿ. ಇವಾಗ ಜಿಗುಟನ್ನು ಹಾಕ್ಕೊಂಡು ಈ ಥರ ನಾವು ಚಪಾತಿನ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕು ರಾಗಿ ಹಿಟ್ಟನ್ನು. ನಾನು ಕಲ್ಲಿನ ಮಣೆಯಲ್ಲಿ ಕೂಡ ನಾದ್ಕೊತಾ ಇದ್ದೀನಿ ಇದನ್ನು. ಈ ಥರ ಚಪಾತಿ ಹಿಟ್ಟಿನ ಮುಖಾಂತರ ಟೈಪು ನಾವು ಹಿಟ್ಟನ್ನು ನಾದಿಟ್ಕೋಬೇಕು. ಇವಾಗ ನೋಡಿ, ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ಈ ಥರ ರೊಟ್ಟಿಯನ್ನು ನಾನು ಫಸ್ಟ್ ಸ್ವಲ್ಪ ಬಡ್ಕೊತೀನಿ ರೀ ರೊಟ್ಟಿನ, ಆನಂತರ ಲಟ್ಟಿಸ್ತೀನಿ ಲಟ್ಟಣ್ಕಿಲ. ಯಾಕಂದರೆ ಈಗೆಲ್ಲರೂ ರೊಟ್ಟಿ ಸುಟ್ಟೋದು ಬಿಟ್ಬಿಟ್ಟಾರ್ರಿ, ಕೈಯಿಂದ ಜಾಸ್ತಿ ಲಟ್ಟಣಿಗೆಯಿಂದ ಲಟ್ಟಿಸೋದು ಭಾಳ. ಇವಾಗ ನೋಡಿ ಲಟ್ಟಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರ್ತವೆ ರೀ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ರಾಗಿ ಹಿಟ್ಟು.
ನೋಡಿ, ಈ ಥರ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡ ನಂತರ ನಾನೀಗ ಒಲೆ ಮೇಲೆ ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಹಂಚಿಗೆ ರೊಟ್ಟಿಯನ್ನು ಹಾಕ್ಕೊಂಡೇನಿ ರೀ. ಈಗ ಅದಕ್ಕೆ ಮ್ಯಾಲೆ ಹಿಟ್ಟು ಹತ್ತಿರ್ತೈತಲ್ಲ ರೀ, ಅದನ್ನ ಹಂಗೆ ನಾವು ಬೇಯಿಸಿದ್ರೆ ಒಂಥರ ಹಿಟ್ಟು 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 ಕಾಣ್ತೈತಿ, ಹಳದಿ ವರ್ಣ ಕಾಣ್ತಾವು ರೊಟ್ಟಿ, ಹಾಗಾಗಿ ಚಂದ ಕಾಣಲ್ಲ. ನಾನು ಈ ನೀರನ್ನು ಹಚ್ಚಿ ಜಿಗಟ್ ಇದನ್ನು ಪೂರ್ತಿ ಮ್ಯಾಲೆಲ್ಲ ನೀರನ್ನು ಹಚ್ಕೊಂಡೇನಿ ರೀ. ನೋಡ್ತಾ ಇದ್ರಲ್ಲ ಕಾಣ್ತೈತಿ. ಇವಾಗ ಇದನ್ನು ತಿರುವಿ ಹಾಕಿದ್ನಿ ರೊಟ್ಟಿನ. ನಾನು ಒಲೆ ಮೇಲೆ ಮಾಡ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಯಾಕಂದ್ರೆ ನಾವು ಜೋಳದ ರೊಟ್ಟಿನೂ ಪ್ರತಿಯೊಂದು ಅಡುಗೆನೂ ನಾವು ಜಾಸ್ತಿ ಒಲೆ ಮೇಲೆ ಮಾಡೋದು ಭಾಳ ತುಂಬ ರುಚಿಯಾಗಿರ್ತವೆ ಒಲೆ ಮೇಲೆ ಮಾಡಿದೆ ಅಂದ್ರೆ. ನೋಡಿ ಎಷ್ಟು ಚೆನ್ನಾಗಿ ಅದು ರಾಗಿ ರೊಟ್ಟಿ ಮೆತ್ತಗಾಗಿದ್ದಾವೆ ರೀ, ತುಂಬ ಸಾಫ್ಟ್ ಆಕವು. ಇವನ್ ಬಿಸಿ ರೊಟ್ಟಿ ಅಂಕ್ರು ತಿಂದ್ರಂಕ್ರು ಭಾಳ ಟೇಸ್ಟ್ ರೀ ಊಟಕ್ಕೆ. ಇವಾಗ ಎಲ್ಲ ಹಿಟ್ಟನ್ನು ಕೂಡ ನಾನು ಇದೇ ರೀತಿಯಾಗಿ ಲಟ್ಟಿಸ್ಕೊಂಡು ಎಲ್ಲ ರೊಟ್ಟಿನೂ ಕೂಡ ಬೇಯಿಸ್ಕೊಂಡು ಇಟ್ಕೊತೀನಿ ರೀ ಇವಾಗ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಂಡು ನಾವು ಎಲ್ಲ ರೊಟ್ಟಿನೂ ಮಾಡ್ಕೊಂಡು ಇಟ್ಕೋಬೇಕು. ರಾಗಿ ಅಂಕರು ತುಂಬ ಒಳ್ಳೆಯದು ಫ್ರೆಂಡ್ಸು, ನಮ್ಮ ಆರೋಗ್ಯಕ್ಕೆ ತುಂಬ ಹೆಲ್ತಿ ಆದಂಥ ಒಂದು ಫುಡ್ ಇದು. ನಾವು ಇದನ್ನು ದೋಸೆ ಮುಖಾಂತರ ಮಾಡ್ಕೋಬೋದು, ಅಂಬ್ಲಿ ಥರನೂ ಮಾಡ್ಕೋಬೋದು, ಈ ಥರ ರೊಟ್ಟಿ ಥರನೂ ಮಾಡ್ಕೋಬೋದು. ಪ್ರತಿಯೊಂದೂ ನಾವು ಈ ಥರ ಮಾಡಿಕೊಂಡು ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರ್ತೈತಿ. ನೋಡಿ ಫ್ರೆಂಡ್ಸ್, ಇವಾಗ ರಾಗಿ ರೊಟ್ಟಿ ರೆಡಿ ಆಯಿತು. ಅಂದರೆ ನಾನು ಫಸ್ಟು ಒಂದಿಷ್ಟು ಜೋಳದ ರೊಟ್ಟಿನೂ ಮಾಡಿದ್ರಿ, ಇವಾಗ ಅದ್ರ ಮೇಲೆ ರಾಗಿ ರೊಟ್ಟಿ ಮಾಡಿದ್ದೇನೆ. ಇವಾಗ ನೋಡಿ ಫ್ರೆಂಡ್ಸು, ಹಾಗಲಕಾಯಿ ಪಲ್ಯ ಮಾಡಲಿಕ್ಕೆ ನಾನು ಹಾಗಲಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಈಗ ರಾಗಿ ರೊಟ್ಟಿ ಮಾಡಿದ್ನಲ್ಲ ಅದೇ ಹಂಚಿನ ಮೇಲೆ ನಾನು ಈ ಹಾಗಲಕಾಯಿನ ಹುರ್ಕೊಳ್ತಾ ಇದ್ದೀನಿ ರೀ. ಪೂರ್ತಿ ಹುರ್ಕೋಬೇಕಿದನ್ನು, ಇಲ್ಲಾಂದ್ರೆ ಸ್ವಲ್ಪ ಜಾಸ್ತಿ ಕಹಿ ಇರ್ತೈತಲ್ಲ, ಹಾಗಾಗಿ ಟೇಸ್ಟ್ ಅನ್ಸಲ್ರಿ ಇದು. ಹುರ್ಕೊಂಡು ಇಟ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ಇವಾಗ ಇದ್ರ ಜೊತೆಗೆ ಸ್ವಲ್ಪ ಹಸಿಕಾಯಿ ಚಟ್ನಿಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಅವನ್ನು ಕೂಡ ಹುರ್ಕೊಂಡು ಇದಕ್ಕೆ ಏನೇನು ಬೇಕಂತ ಹೇಳಿದೆ ಅಂದ್ರೆ ಹಸಿಕಾಯಿ ಚಟ್ನಿಗೆ ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡೇನ್ರಿ ನಾನು. ಮತ್ತೇನು ಹಾಕ್ಕೊಂಡಿಲ್ಲ, ತುಂಬ ಟೇಸ್ಟ್ ಆಗ್ತೈತೆ ರೀ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂಕರು ಫೇಮಸ್ ಚಟ್ನಿ ಇದು. ಇವಾಗ ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಪಲ್ಯಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ದೇನೆ. ಇಲ್ಲಿ ಬೆಲ್ಲ, ಈರುಳ್ಳಿ ಹೆಚ್ಕೊಂಡಿದ್ದೇನೆ, ಕೊತ್ತಂಬರಿನ ಹೆಚ್ಕೊಂಡಿದ್ದೇನೆ. ಒಂದು ಪಾತ್ರೆಗೆ ನಾನು ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾಯ್ಲಿಕ್ಕೆ ಆ ಒಂದು ಹೆಚ್ಚಿಕೊಂಡಂಥ ಈರುಳ್ಳಿನ ನಾನು ಪಾತ್ರೆಯಲ್ಲಿ ಹಾಕಿ ಎಣ್ಣೆಗೆ ಹಾಕಿ ಕಾಯ್ತಾ ಇದ್ದೇನೆ ರೀ. ಇವಾಗ ಹುರಿದಿಟ್ಕೊಂಡಿರೋಂಥ ಹಾಗಲಕಾಯಿ ಮತ್ತು ಬೆಲ್ಲವನ್ನು ಕೂಡ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿನೂ ಕೂಡ ಹಾಕ್ಕೊಂಡಿದ್ದೇನೆ ರೀ.
ಕೊತ್ತಂಬರಿ ನಾವು ಮೊದಲೇ ಹಾಕಿದ್ವಿ ಅಂದ್ರೆ ತುಂಬ ಇದು ವಾಸನೆ, ಆಮೇಲೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತೈತೆ ರೀ. ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕ್ಕೊಂಡಿದ್ದೇನೆ ರೀ. ಇವಾಗ ನೋಡಿ, ಹಾಗಲಕಾಯಿ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಹುಣಸೆ ಹಣ್ಣನ್ನು ಹಿಂಡ್ಕೊಂಡು ಇಟ್ಕೊಂಡಿದ್ದೆಲ್ಲ, ಆ ರಸವನ್ನು ಕೂಡ ನಾನು ಹಾಕ್ಕೊಳ್ತೇನೆ ರೀ. ಹುಣಸೆ ಹಣ್ಣು ಬೆಲ್ಲ ಎಲ್ಲ ಅಂದ್ರೆ ಹಾಗಲಕಾಯಿ ಪಲ್ಯ ಅಲ್ವೇ ಅಲ್ರಿ, ಯಾಕಂದ್ರೆ ತುಂಬ ಕಹಿ ಆಗಿರ್ತೈತಿ. ನೀವು ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗ್ತೈತಿ. ಅಂದರೆ ಉಪ್ಪು, ಖಾರ, ಹುಳಿ, ಬೆಲ್ಲ ಕರೆಕ್ಟಾಗಿದ್ದರೆ ಹಾಗಲಕಾಯಿ ಪಲ್ಯ ತುಂಬ ರುಚಿಯಾಗಿರ್ತೈತಿ. ನಾನು ಸ್ವಲ್ಪ ಹುಚ್ಚೆಳ್ಳು ಪುಡಿಯನ್ನು ಹಾಕೊತಿದ್ದೀನಿ. ನಮ್ಮ ಸೈಡ್ ಗುರಳ್ ಪುಡಿ ಅಂತ ಹೇಳ್ತೇವೆ. ಗುರಳ್ ಪುಡಿಯನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಾಗಲಕಾಯಿ ಪಲ್ಯನೂ ಕೂಡ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಇವಾಗ
ನೋಡಿ ಫ್ರೆಂಡ್ಸ್, ರಾಗಿ ರೊಟ್ಟೆ, ಹಾಗಲಕಾಯಿ ಪಲ್ಯ, ಹಸಿಕಾಯಿ ಅಂದರೆ ಹಸಿಮೆಣಸಿನ್ಕಾಯಿ ಚಟ್ನಿ ಮತ್ತು ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಇದು ನಮ್ಮ ಮಧ್ಯಾಹ್ನದ ಊಟ. ಇದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ರೀ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನೋಡಿ ಎಷ್ಟೊಂದು ಮೃದುವಾಗಿದ್ದಾವೆ ಈ ಹಾಗಲಕಾಯಿ ಪಲ್ಯ, ಹಸಿಕಾಯಿ ಚಟ್ನಿ, ರಾಗಿ ರೊಟ್ಟಿ. ಅಬ್ಬಬ್ಬ, ತುಂಬ ರುಚಿಯಾಗಿರ್ತೈತೆ ರೀ. ಒಳ್ಳೆ ಆರೋಗ್ಯಕರವಾದ ಅಡುಗೆ.
ನೋಡಿ ಫ್ರೆಂಡ್ಸ್, ರಾಗಿ ರೊಟ್ಟೆ, ಹಾಗಲಕಾಯಿ ಪಲ್ಯ ಮತ್ತು ಹಸಿಕಾಯಿ ಚಟ್ನಿ. ತುಂಬ ರುಚಿಯಾಗೈತ್ರಿ. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂಥೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ಮನೆ ಊಟವನ್ನು ಊಟ ಮಾಡೋದ್ರಿಂದ ಕೂಡ ನಮ್ಮ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರ್ತೈತೆ ರೀ. ಹಾಗೆ ವೇಟ್ ಲಾಸ್ಗೆ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಆಗ್ತೈತಿ. ಈ ಥರ ಫುಡ್ಸು, ರೊಟ್ಟಿ, ಚಪಾತಿ, ರೈಸ್ ಕಡಿಮೆ ಐಟಮ್ಸ್ ಮಾಡಬೇಕು, ಊಟ ಮಾಡಬೇಕು. ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ, ರಾಗಿ ಮುದ್ದೆ, ಜೋಳದ ಮುದ್ದೆ, ಈ ಥರ ಮಾಡಿಕೊಂಡು ಹಾಗೆ ತರಕಾರಿಗಳನ್ನು ಜಾಸ್ತಿ ಉಪಯೋಗ ಮಾಡೋದ್ರಿಂದ, ಸೊಪ್ಪು ಸದೆಗಳನ್ನ ತಿನ್ನೋದ್ರಿಂದ ಕೂಡ ನಮ್ಮ ವೇಟು ಕೂಡ ತುಂಬ ಲಾಸ್ ಆಗ್ತೈತೆ ರೀ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವತ್ತು ನಾನು ಹಾಕ್ತಕ್ಕಂಥ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ನೋಡಿ, ಕೊನೆ ತನಕ ನೋಡಿ. ನನ್ನ ವಿಡಿಯೋ ಒಂದು ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಮಾಡಿರಿ. ನೋಡಿರಿ ಫ್ರೆಂಡ್ಸ, ಇದೆಲ್ಲರ ಜೊತೆಗೆ ನಾನು ಒಂದು ಎರಡು ಲೈನ್ ಜಾನಪದ ಗೀತೆನ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಕೇಳೋಕ್ಕೆ. ಜಾಸ್ತಿ ಹೇಳಲ್ಲ, ಎರಡೇ ಎರಡು ಲೈನು ಜಾನಪದ ಗೀತೆನ ಹೇಳ್ತೀನಿ. ಓ ನನ್ನ ತಾಯವ್ವ, ಜಗ ಜನನಿ ನೀನವ್ವ, ಓ ನನ್ನ ತಾಯವ್ವ, ಜಗ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ.
ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋನ ನೋಡಿದ್ರಲ್ಲ, ದಯವಿಟ್ಟು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಾಗೆ ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಹಾಕ್ತಕ್ಕಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಹೀಗೆ ಎಲ್ಲರೂ ಒಂದು ನನಗೆ ಪ್ರೋತ್ಸಾಹ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ ರೀ. ಧನ್ಯವಾದಗಳು.